Kantara one ಸಿನಿಮಾದ ಮತ್ತೊಬ್ಬ ಕಲಾವಿದ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಿನಿಮಾ ಶೂಟಿಂಗ್ಗೆ ಹೋಗಿದ್ದ ವೇಳೆ ಹೃದಯಾಘಾತವಾಗಿದೆ. ತೀರ್ಥಹಳ್ಳಿ ತಾಲೂಕಿನ ಯಡೂರಿನ ಹೋಮ್ ಸ್ಟೇಯಲ್ಲಿ ಸಾವನ್ನಪ್ಪಿದ್ದಾರೆ. ಮೇ ಆರರಂದು ಕಪಿಲ್ ಈ ರೀತಿಯಾಗಿ ಸಾವನ್ನಪ್ಪಿದ್ದಾರೆ. ಅಂದ್ರೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. Kantara two ಚಲನಚಿತ್ರದ ಸಹ ಕಲಾವಿದ ಶಿವಮೊಗ್ಗದಲ್ಲಿ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಹೃದಯಾಘಾತದಿಂದಾಗಿ ನಿಧನವನ್ನಪ್ಪಿದ್ದಾರೆ. ನೋಡಿ, ಇದು ಮೂರನೆಯ ಸಾವು. Kantara ಸಿನಿಮಾದ ಸೀಕ್ವೆನ್ಸ್, ಸಿನಿಮಾದ ಶೂಟಿಂಗ್ ಏನ್ ಆರಂಭ ಆಯ್ತು ಅಲ್ಲಿಂದ ಇಲ್ಲಿಯವರೆಗೂ ಇದು ಮೂರನೇ ಸಾವಾಗಿರುವಂಥದ್ದು. ಮೊದಲು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡುವಂತಹ ಸಂದರ್ಭದಲ್ಲಿ ಸಹ ಕಲಾವಿದ ಸಾವನ್ನಪ್ಪಿದ್ರು. ಅದಾದ ಮೇಲೆ ರಾಕೇಶ್ ಸಾವನ್ನಪ್ಪಿದ್ರು. ಈಗ ಮೂರನೇ ವ್ಯಕ್ತಿ ಸಾವನ್ನಪ್ತಾ ಇದ್ದಾರೆ. ನಿನ್ನೆ ರಾತ್ರಿ ಏಕಾಏಕಿ ಎದೆ ನೋವು ಕಾಣಿಸ್ಕೊಂಡು ಸಾವನ್ನಪ್ಪಿದ್ದಾರೆ. ನೋಡಿ, ಇವರೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಸಹ ಕಲಾವಿದ, Kantara one ಸಿನಿಮಾದ ಮತ್ತೊಬ್ಬ ಕಲಾವಿದ ಸಾವನ್ನಪ್ಪಿರುವಂಥದ್ದು. ಸಿನಿಮಾ ಶೂಟಿಂಗ್ಗೆ ಹೋಗಿದ್ದ ವೇಳೆ ಹೃದಯಾಘಾತ ಆಗಿದೆ. ಬಟ್ ಇಲ್ಲಿ ಎಲ್ಲೂ ಕೂಡ ಯಾರೂ ಕ್ಲಾರಿಟಿ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇಲ್ಲ. ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಸಮೀಪದ ಯಡೂರು ವಿಜು ವಿಕೆ ಎಂಬ ಸಹ ಕಲಾವಿದ ಸಾವನ್ನಪ್ಪಿದ್ದಾರೆ. ನಿನ್ನೆ ರಾತ್ರಿ ಏಕಾಏಕಿ ಎದೆ ನೋವು ಕಾಣಿಸ್ಕೊಂಡಿದೆ. ಎದೆ ನೋವು ಕಾಣಿಸ್ಕೊಂಡ ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರೆದೊಯ್ಯುವ ಕೆಲಸಗಳನ್ನ ಕೂಡ ಮಾಡಲಾಗಿದೆ. ಬಟ್ ಆದ್ರೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ನವೀನ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ಏನು ನವೀನ್, Kantara ಸಿನಿಮಾದ ಶೂಟಿಂಗ್ ನಡೆಯುವಂತಹ ಸಂದರ್ಭದಲ್ಲಿ ಆಗಿಲ್ಲ, ಇದು ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆಗಿರುವಂಥದ್ದು. ಬಟ್ ಆದ್ರೆ Kantara ಸಿನಿಮಾಗೆ ಇದೀಗ ಒಂದಾದ ಮೇಲೆ ಒಂದಾದ ಮೇಲೆ ಒಂದು ತೊಡಕುಗಳು ಕೂಡ ಉಂಟಾಗ್ತಾ ಇದೆ. ಇದು ಮೂರನೆಯ ಸಾವು, ಸಹ ಕಲಾವಿದ ಸಾವನ್ನಪ್ಪಿರುವಂಥದ್ದು. ಯಾವಾಗಾಯ್ತು ಈ ಘಟನೆ, ಕುಟುಂಬಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ಆ ಹೌದು ರಮ್ಯಾ, ಏನು Kantara two ಚಲನಚಿತ್ರಕ್ಕೆ ಸಾಕಷ್ಟು ಅಡೆತಡೆಗಳು ನಿರಂತರವಾಗಿ ಬರ್ತಾ ಇರುವಂತದ್ದು. ಯಾಕಂದ್ರೆ ಚಿತ್ರತಂಡದಲ್ಲಿ ಒಬ್ಬೊಬ್ಬರೇ ಈಗಾಗಲೇ ಏನು ಸಾವನ್ನಪ್ಪೋ ಕೆಲಸಗಳು ಕಳೆದ ಸಾವನ್ನಪ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಈಗ ಮೂರನೇ ವ್ಯಕ್ತಿ ಒಂದು Kantara ಚಲನಚಿತ್ರ ತಂಡಕ್ಕೆ ಸಂಬಂಧಿಸಿದ ವ್ಯಕ್ತಿ ಈಗಾಗಲೇ ಮೃತಪಟ್ಟಿರುವಂತದ್ದು. ಪ್ರಮುಖವಾಗಿ rishab shetty ಏನು ನಿರ್ದೇಶನದ ಒಂದು ಸಿನಿಮಾ ಏನ್ ಬರ್ತಾ ಇದೆ, ಆ ಸಿನಿಮಾದ ಚಿತ್ರೀಕರಣ ಈ ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಭಾಗದಲ್ಲಿ ಒಂದಷ್ಟು ಅಂದ್ರೆ ಒಂದು ಅದು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಒಂದು ಶೆಡ್ಯೂಲ್ ಕೂಡ ಫಿಕ್ಸ್ ಆಗಿರುವಂತದ್ದು. ಆ ಕಾರಣಕ್ಕಾಗಿ ಚಿತ್ರತಂಡ ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಯಡೂರು ಬಳಿ ಈಗಾಗಲೇ ಏನೋ ಒಂದು ಹೋಮ್ ಸ್ಟೇಲ್ ಕೂಡ ವಾಸ್ತವ್ಯವನ್ನ ಕೂಡ ಹೂಡಿರುವಂತದ್ದು. ನಿನ್ನೆ ರಾತ್ರಿ ವೇಳೆಗೆ Kantara two ಚಲನಚಿತ್ರದ ಸಹ ಕಲಾವಿದ ಈಗ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತದ್ದು. ವಿಜು ವಿ ಕೆ ಏನು ಕೇರಳದ ತ್ರಿಶೂರ್ ಮೂಲದ ಮಿಮಿಕ್ರಿ ಕಲಾವಿದನಾಗಿರುವಂತಹ ವಿಜು ಹೃದಯಾಘಾತದಿಂದ ಸಾವನ್ನಪ್ಪಿರುವುದು. ಪ್ರಮುಖವಾಗಿ ಆತ ನಿನ್ನೆ ರಾತ್ರಿ ಹೋಮ್ ಸ್ಟೇಯಲ್ಲಿ ವಾಸವಾಗಿದ್ರು. ಆ ರಾತ್ರಿ ವೇಳೆಗೆ ಆತನಿಗೆ ಹೃದಯಾಘಾತ ಕಾಣಿಸಿಕೊಂಡಿರುವಂತದ್ದು. ಪ್ರಮುಖವಾಗಿ ಹೃದಯಾಘಾತ ಆದ ತಕ್ಷಣ ಆತನನ್ನ ಶಿವಮೊಗ್ಗದ ತೀರ್ಥಹಳ್ಳಿಯ ಜೆಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡೋ ಕೆಲಸವನ್ನ ಅಲ್ಲಿನ ಏನು ತಂಡ ಚಿತ್ರತಂಡ ಕೂಡ ಮಾಡಿರುವಂತದ್ದು. ಆದ್ರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಆತ ಮೃತಪಟ್ಟಿದ್ದಾರೆ ಅಂತೇಳಿ ವೈದ್ಯರು ಕೂಡ ಖಚಿತಪಡಿಸಿರುವಂತದ್ದು. ಹಾಗಾಗಿ ಈಗಾಗಲೇ ಏನು ಸಹ Kantara ಚಿತ್ರತಂಡದ ಸಹ ಕಲಾವಿದ ಏನು ಮೃತಪಟ್ಟಿದ್ದಾನೆ, ಆತನ ಕುಟುಂಬಸ್ಥರು ಕೂಡ ಕೇರಳದಿಂದ ಈಗಾಗಲೇ ಆಗಮಿಸ್ತಾ ಇರುವಂತದ್ದು. ಹಾಗಾಗಿ ಪೊಲೀಸರು ಕೂಡ ಆ ಒಂದು ಕುಟುಂಬಸ್ಥರಿಗೆ ಕಾಯ್ತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ತೀರ್ಥಹಳ್ಳಿ ಆಗುಂಬೆ ಠಾಣೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗ್ತಾ ಇರುವಂತದ್ದು ರಮ್ಯಾ.
ರೈಟ್, ಈಗ ನೋಡಿ, ಈ ಹಿಂದೆ ಕೂಡ ಇಬ್ರು ಸಾವನ್ನಪ್ಪಿದ್ರು. ಈಗ ಇವರು ಸಾವನ್ನಪ್ಪಿರೋದು ಶೂಟಿಂಗ್ ಸ್ಪಾಟ್ನಲ್ಲ ಅಥವಾ ಎಲ್ಲಿ ಅವರ ಮನೆಯಲ್ಲ, ಏನ್ ಕತೆ ಅಂತ ಹೇಳಿ ಸಹ ಕಲಾವಿದರು ಏನ್ ಹೇಳ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ.
ಆ, ಹೌದು ರಮ್ಯಾ, ಮುಖ್ಯವಾಗಿ ಏನು kantara 2 ಚಲನಚಿತ್ರದ ಸಹ ಕಲಾವಿದ, ಮಿಮಿಕ್ರಿ ಕಲಾವಿದನಾಗಿ ಕೇರಳದ ತ್ರಿಶೂರ್ ಮೂಲದ ಏನು ವಿಜು ಶಿವಮೊಗ್ಗಕ್ಕೆ ಆಗಮಿಸಿದ್ರು. ಆತ ಏನು ಅಂದ್ರೆ ಈಗಾಗಲೇ ಶೆಡ್ಯೂಲ್ ಕೂಡ ಫಿಕ್ಸ್ ಆಗಿತ್ತು, ಶೂಟಿಂಗ್ ಕೂಡ ಡೇ ಅವಧಿಯಲ್ಲಿ ನಡೀತಾ ಇರುವಂತದ್ದು. ಮುಖ್ಯವಾಗಿ ಆತ ನಿನ್ನೆ ಶೆಡ್ಯೂಲ್ ಅನ್ನ ಮುಗಿಸಿ ಏನು ಏನು ತೀರ್ಥಹಳ್ಳಿಯ ಯಡೂರಿನ ಒಂದು ಹೋಮ್ ಸ್ಟೇ ನಲ್ಲಿ ರಾತ್ರಿ ವಾಸವಾಗಿದ್ರು, ಅಂದ್ರೆ ರಾತ್ರಿ ಸ್ಟೇ ಆಗಿದ್ರು. ಆ ಸಂದರ್ಭದಲ್ಲಿ ಆತನಿಗೆ ಎದೆ ನೋವು ಕಾಣಿಸ್ಕೊಂಡಿರುವಂತದ್ದು. ಹಾಗಾಗಿ ಆತನನ್ನ ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡೋ ಕೆಲಸ, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು ಕೂಡ ಆತ ಈಗಾಗಲೇ ಸಾವನ್ನಪ್ಪಿರೋ ಬಗ್ಗೆ ವೈದ್ಯರು ಕನ್ಫರ್ಮ್ ಅನ್ನ ಮಾಡಿರುವಂತದ್ದು. ಮುಖ್ಯವಾಗಿ ಇಲ್ಲಿ Kantara ಚಲನಚಿತ್ರಕ್ಕೆ ಈಗಾಗಲೇ ಸಾಕಷ್ಟು ಅಡೆತಡೆಗಳು ಮೇಲಿಂದ ಮೇಲೆ ಬರ್ತಾ ಇರುವಂತದ್ದು. ಯಾಕಂದ್ರೆ ಈ ಹಿಂದೆ ಕೂಡ Kantara ಏನು ರಿಷಬ್ ಶೆಟ್ಟಿ ಅವರಿಗೆ ದೈವ ಕೂಡ ಎಚ್ಚರದ ಕೆಲಸವನ್ನ ಮಾಡಿತ್ತು. Kantara 2 ಚಿತ್ರ ಈ ಒಂದು ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಸಾಕಷ್ಟು ನಿಮಗೆ ಅಡೆತಡೆಗಳು ಬರುತ್ತೆ ಅಂತ ಹೇಳಿ ಏನು ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅದರ ಭಾಗವಾಗಿ ಈ ರೀತಿಯ ಆದ್ರೆ ನೀನು ನಿನ್ನ ಕೆಲಸವನ್ನ ಮುಂದುವರ್ಸ ದೈವ ಕೂಡ ಎಚ್ಚರದ ಕೆಲಸವನ್ನ ಮಾಡಿತ್ತು. ಈಗ ಒಂದೊಂದೇ ಏನು ಚಿತ್ರರಂಗದ ಸಹ ಕಲಾವಿದರು ಸಾವನ್ನಪ್ತಾ ಇರುವಂತದ್ದು, ಎಲ್ಲೊಂದ್ ಕಡೆ ಸಾಕಷ್ಟು ಅಡೆತಡೆಗಳು ಚಿತ್ರಕ್ಕೆ ಕಂಡು ಬರ್ತಾ ಅಂದ್ರೆ ಮೇಲ್ನೋಟ ಕೂಡ ಗೊತ್ತಾಗ್ತಾ ಇರುವಂತದ್ದು ರಮ್ಯಾ.
ನೋಡಿ, ಈ ಹಿಂದೆ ಕೂಡ ಆಪ್ತಮಿತ್ರ ಸಿನಿಮಾ ತೆಗೆಯುವಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಸೌಂದರ್ಯ ಅವರು ಕೂಡ ಸಾವನ್ನಪ್ಪಿದ್ರು. ಅದಾದ ನಂತರ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಸಾವನ್ನಪ್ಪಿದ್ರು. ಕೆಲವೊಂದು ಚಲನಚಿತ್ರಗಳನ್ನ ನಾವು ರೆಕಾರ್ಡಿಂಗ್ ಮಾಡುವಂತಹ ಸಂದರ್ಭದಲ್ಲಿ, ಅಂತಂದ್ರೆ ಶೂಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಏನಾದರೂ ಎಡವಟ್ಟುಗಳಾದ್ರೆ ಈ ರೀತಿಯಾಗಿ ಆಗತ್ತೆ ಅನ್ನುವಂತಹ ಮಾತುಗಳು ಕೂಡ ಆ ಸಂದರ್ಭದಲ್ಲೂ ಕೂಡ ಕೇಳ್ಪಟ್ಟಿದ್ವಿ. ಈಗಲೂ ಕೂಡ ದೈವ ಕೂಡ ನುಡ್ದಿತ್ತು, ಮುಂದಿನ ದಿನಗಳಲ್ಲಿ ಸಾಕಷ್ಟು ತೊಂದರೆ ಆಗಬಹುದು, ಆದ್ರೆ ನಾನು ನಿನ್ನ ಕೈ ಹಿಡಿತೀನಿ ಅಂತ ಹೇಳಿ. ಬಟ್ ಆದ್ರೆ ಯಾವ ರೀತಿಯಾಗಿ ದೈವ ಕೈ ಹಿಡಿತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಲಾವಿದರು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ, ಬಟ್ ಆದ್ರೆ ಈ ರೀತಿಯಾಗಿ ಸಾವನ್ನಪ್ತಾ ಇದ್ದಾರಲ್ಲ ಅಂತ.
ಆ ಖಂಡಿತವಾಗ್ಲು ರಮ್ಯಾ, ಯಾಕಂದ್ರೆ ಒಂದು ಕಡೆ ಈ ಹಿಂದೆ ಸೌಂದರ್ಯ ಅವರು ಕೂಡ ಏನು ಆಪ್ತಮಿತ್ರ ಸಿನಿಮಾ ಮಾಡುವ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಎಚ್ಚರಿಕೆಯನ್ನ ಅಂದ್ರೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಯಾಕಂದ್ರೆ ಈ ರೀತಿಯ ಪಾತ್ರಗಳನ್ನ ನೀವು ಮಾಡ್ಬೇಡಿ, ನಿಮ್ಗೆ ಆಪತ್ತಿದೆ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೂ ಕೂಡ ಅವರು ಸಿನಿಮಾವನ್ನ ಮಾಡಿದ್ರು. ನಂತರ ದುರಂತದಲ್ಲಿ ಅವರು ತಮ್ಮ ಪ್ರಾಣವನ್ನ ಕೂಡ ಕಳೆದುಕೊಂಡ್ರು. ಇದೀಗ Kantara ಚಿತ್ರದ ಯಶಸ್ಸಿನ ನಂತರದಲ್ಲಿ ರಿಷಬ್ ಶೆಟ್ಟಿ ಅವರು ಎರಡನೇ ಸಿನಿಮಾವನ್ನ ಮಾಡ್ಲಿಕ್ಕೆ ಹೊರಟಂತ ಸಂದರ್ಭದಲ್ಲೂ ಕೂಡ ಅವರು ಕೂಡ ದೈವದ ಮೊರೆಯನ್ನ ಹೋಗಿದ್ದು, ಏನು ಎರಡನೇ ಚಿತ್ರವನ್ನ ನಾನು ಮಾಡ್ಲಿಕ್ಕೆ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋ ಒಂದಿಷ್ಟು ಪ್ರಶ್ನೆಗಳನ್ನ ಕೂಡ ದೈವದ ಮುಂದೆ ರಿಷಬ್ ಶೆಟ್ಟಿ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಕೂಡ ದೈವ ಅವರನ್ನ ಏನು ಕಾ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಈ ಒಂದು ಸಿನಿಮಾಕ್ಕೆ ಅಂದ್ರೆ kantara two ಚಿತ್ರಕ್ಕೆ ಸಾಕಷ್ಟು ಅಡೆತಡೆಗಳು ಬರುತ್ತೆ, ನೀನು ಅದನ್ನ ಯಾವುದೇ ರೀತಿ ಕುಗ್ಗದೆ ಮುಂದೆ ಒರ್ಸ್ಕೊಂಡು ಹೋಗು, ನಾನು ನಿನ್ನ ಜೊತೆಗೆ ಇರ್ತೇನೆ ಅನ್ನೋ ಮಾತನ್ನ ದೈವ ಕೂಡ kantara ಏನು kantara ನಿರ್ದೇಶಕ ರಿಷಬ್ ಶೆಟ್ಟಿ ಅವರಿಗೆ ಒಂದು ಸೂಚನೆಯನ್ನ ಕೂಡ ಕೊಟ್ಟಿತ್ತು. ಅದರ ಭಾಗವಾಗಿ ಮುಂದುವರಿದ ಭಾಗವಾಗಿಯೇ ರಿಷಬ್ ಶೆಟ್ಟಿ ಅವರು ಎರಡನೇ kantara two ಚಿತ್ರಕ್ಕೆ ಒಂದು ಏನು ಹೆಜ್ಜೆನ ಇಡ್ತಾರೆ. ಜೊತೆಗೆ ಸಾಕಷ್ಟು ಚಿತ್ರೀಕರಣವನ್ನ ಕೂಡ ಈಗಾಗಲೇ ಮುಗಿಸಿರುವಂತದ್ದು. ಆದ್ರೆ ಏನು ಈ ಒಂದು ಚಿತ್ರೀಕರಣ ಸಂದರ್ಭದಲ್ಲಿ ಈಗಾಗಲೇ ಇಬ್ರು ಕಲಾವಿದರು ಈಗಾಗಲೇ ಮೃತಪಟ್ಟಿದ್ರು. ಇದೀಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ಒಂದು ತಿಂಗಳ ಶೆಡ್ಯೂಲ್ ನಿಗದಿಯಾಗಿದೆ. ಈ ಸಂದರ್ಭದಲ್ಲಿ ಕೂಡ ಅಂದ್ರೆ ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ ಅಲ್ಲದೆ ಇದ್ರು ಕೂಡ ಏನು ಚಿತ್ರೀಕರಣದ ಸಹ ಕಲಾವಿದ ಅಂದ್ರೆ ಮಿಮಿಕ್ರಿ ಕಲಾವಿದನಾಗಿ ಒಂದಷ್ಟು ಸಿನಿಮಾದ ಭಾಗವಾಗಿದ್ದಂತ ಮತ್ತೋರ್ವ ಕಲಾವಿದ, ಮೂರನೇ ಕಲಾವಿದನಾಗಿ ಈಗ ವಿಜು ಕೂಡ ಮೃತಪಟ್ಟಿರುವಂತದ್ದು. ಎಲ್ಲ ಒಂದ್ ಕಡೆ ದೈವವನ್ನ ನಂಬಿ ಏನು ರಿಷಬ್ ಶೆಟ್ಟಿ ಸಿನಿಮಾವನ್ನ ಮಾಡ್ತಾ ಇದ್ರು, ಅವರಿಗೆ ಯಾಕೆ ಈ ರೀತಿಯಾಗಿ ಏಕಕಾಲಕ್ಕೆ ಹಿನ್ನಡೆ ಆಗ್ತಿದೆ ಅನ್ನೋ ಪ್ರಶ್ನೆ ಕೂಡ ಇದೀಗ ಎದುರಾಗುವಂತದ್ದು. ಹಾಗಾಗಿ ಮತ್ತೊಮ್ಮೆ ರಿಷಬ್ ಶೆಟ್ಟಿ ದೈವದ ಮೊರೆ ಹೋಗುವಂತ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯುವಂತಿಲ್ಲ Ramya.
Okay, right, thank you ತಮ್ಮೆಲ್ಲ ಮಾಹಿತಿಗಾಗಿ.